ಹಾಯ್ ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಗೊತ್ತಾ? ನಮ್ಮ ಮನೆಯದೇ ವಿಡಿಯೋ ಹಾಕ್ತಾಯಿದ್ದೀನಿ. ಮನೇಲಿ ಎಷ್ಟು ಅವಾಂತರ ಮಾಡಿಟ್ಟಿದ್ದಾರೆ ನೋಡಿ. ಎಷ್ಟು ಕ್ಲೀನ್ ಮಾಡ್ತೀನಿ ಗೊತ್ತಾ, ಅಷ್ಟೇ ಹೊತ್ತು ಸ್ವಲ್ಪ ಹೊತ್ತಲ್ಲಿ ಬಂದು ನೋಡಿದರೆ ಅಲ್ಲಿದು ಇಲ್ಲಿ, ಇಲ್ಲಿದು ಅಲ್ಲಿ ಅಂತ ಮಾಡಿಟ್ಟಿದ್ದಾರೆ ನೋಡಿ. ನಿಮ್ಮ ಮನೇಲೂ ಹೇಗೇನಾ ಅಂತ. ಚಿಕ್ಕ ಮಕ್ಕಳು ಮಾಡೋದು ಸರಿ, ಆದರೆ ಈಗ ಸ್ವಲ್ಪ ದೊಡ್ಡವರಾಗ್ತಾರೆ ನೋಡಿ. ಇಬ್ಬಿಬ್ಬರು ಸೇರಿಕೊಂಡ್ರಂತೂ ಮುಗೀತು ಕತೆ. ಅದು ಅದರಲ್ಲೂ ಗಂಡು ಮಕ್ಕಳೇ ಇಬ್ಬರಿದ್ದಾರೆ ಅಂದರೆ ಅವ್ರದ್ದು ರೂಮಿಗೆ ಹೋದರೆ ಸ್ವಲ್ಪ ಹೊತ್ತಲ್ಲಿ ಏನೇನೋ ಆ ಕಡೆ ಈ ಕಡೆ ಮಾಡಿ ಬಟ್ಟೆ ಗಿಟ್ಟೆ ಎಲ್ಲ ತೆಗೆಯೋದು, ಕುಡುಗೋದು, ಮಾಡೋದು ಮಾಡಿ ಇಟ್ಟುಬಿಡ್ತಾರೆ. ನಂತರ ತಾನೇ ಸರಿ ಮಾಡ್ತೀನಿ, ತಾನೇ ಸರಿ ಮಾಡಿ ಇಡ್ತೀನಿ ಅಂತ ಒಂದಿನ ಸರಿ ಮಾಡಿ ಇಟ್ಟಂಗೆ ಮಾಡ್ತಾರೆ, ಮತ್ತು ಹಾಗೆ ಮಾಡಿಡ್ತಾರೆ ನೋಡಿ. ಎಷ್ಟು ಎಲ್ಲ ಬೇಕಂದಾಗೆ ಎಲ್ಲ ತೆಗೆಯೋದು, ಅಲ್ಲಲ್ಲೇ ಇಡೋದು. ಇದೆಲ್ಲ ನನ್ನ ಮಕ್ಕಳದು, ದೊಡ್ಡ ಮಗ ಮತ್ತು ಸಣ್ಣ ಮಗಂದು. ದೊಡ್ಡ ಮಗ ಬಂದಾಗ ಅವನದು ಇಲ್ಲೇ ಒಂದು ಕಡೆ ಇಡ್ತೀವಿ, ಯಾಕಂದ್ರೆ ಅವ್ನು ಮತ್ತೆ ಹೋಗುವಾಗ ತಗೊಂಡು ಹೋಗ್ಬೇಕಲ್ವ, ಮಿಸ್ ಆಗಿಬಿಡತ್ತೆ ಅಂತ ಒಂದು ಸೈಡ್ ಇಟ್ಬಿಡ್ತೀವಿ. ಜಾಸ್ತಿ ದಿನ ಇರಲ್ಲ ಅವನು, ಅದಕ್ಕೆ ಇಲ್ಲೇ ಇರೋದು ಒಂದು ಕಡೆ. ಅವನದು ಇಲ್ಲೇ ಒಂದು ಸೈಡೇ ಹೀಗೆ ಇಟ್ಬಿಡ್ತೀವಿ. ಮತ್ತು ಹೋಗುವಾಗ ಎತ್ಕೊಂಡು ತಗೊಂಡು ಹೋಗ್ತಾನೆ. ಅದಕ್ಕೆ ಮತ್ತೆಲ್ಲೂ ಆ ಕಡೆ ಈ ಕಡೆ ಸೇರಿಸೇ ಇಡಲ್ಲ. ಅದಕ್ಕೆ ಅವನೇನು ಮಾಡ್ತಾನೆ, ತೆಗೆಯೋದು ಮಾಡೋದು, ಅಲ್ಲೇ ಇಡೋದು, ಬೇಕಾದಾಗೆ ತೆಗೆಯೋದು. ನೋಡಿ ಇಲ್ಲಿ ಬನ್ನಿ ನೋಡಿ, ಇಲ್ಲೂ ನೋಡೋಣ. ನಿಮ್ಗೆ ಅನ್ಸಿರ್ಬೋದು ಚಪ್ಪಲಿ ಒಳಗಿದೆ ಅಲ್ವಾ ಅಂತ. ಅದು ಹೊಸದು ತಂದಿರೋದು, ಇನ್ನೂ ಯೂಸ್ ಮಾಡಿಲ್ಲ. ಹಾಗೆ ನಮ್ಮ ಚಿಕ್ಕ ಮಗನಂತೂ ಅವನು ಅಷ್ಟೇ, ಅವನದು ಹಾಗೆ ಪುಸ್ತಕ ಪಟ್ಟಿ ಎಲ್ಲ ಒಂದೊಂದು ಕಡೆ ಎಲ್ಲಿ ನೋಡಿದರು ಬ್ಯಾಗ್ ಇರುತ್ತೆ, ಎಲ್ಲಿ ನೋಡಿದರು ಪೆನ್ನೇ ಇರುತ್ತೆ. ಅಲ್ಲಿ ಆ ರೂಮಲ್ಲಿ ಒಂದೆರಡು ಪಟ್ಟಿ, ಈ ರೂಮಲ್ಲಿ ಒಂದೆರಡು ಪಟ್ಟಿ, ಬಟ್ಟೆನೂ ಅಷ್ಟೇ ಹೀಗೆ ಬರೋದು, ತೆಗೆಯೋದು, ಹಾಕೋದು, ಯಾರ್ದು ಅಂತಲೇ ಗೊತ್ತಾಗಲ್ಲ. ಇವ್ರದ್ದು ಪ್ಯಾಂಟೆಲ್ಲ ತೆಗೆಯೋದು ಹಾಕೋದು, ನಂತರ ತಾನೇ ಇಟ್ಕೋತೀನಿ ತಾನೇ ಇಟ್ಕೋತೀನಿ ಅಂತಾರೆ. ಅದು ಎಷ್ಟೊತ್ತು ಕಾಯಬೇಕು ಅಲ್ವಾ ನೋಡಿ. ಇಬ್ಬರು ಸೇರಿಕೊಂಡು ಏನು ಮಾಡಿದ್ದಾರೆ ಅಂತ. ರಾತ್ರಿ ಒಂದು ಗಂಟೆ ತನಕ ಮೊಬೈಲಲ್ಲಿ ಟ್ಯಾಬ್ ತಗೊಂಡು ಎಲ್ಲ ಇರ್ತಾರೆ, ಪಿಕ್ಚರ್ ನೋಡೋದು ಏನೇನೋ ಮಾಡ್ತಾ ಇರ್ತಾರೆ. ಇಬ್ಬರು ಸೇರಿಕೊಂಡು ಅವಾಂತರ ಮಾಡಿ ಇಡ್ತಾರೆ. ಈಗ ನಾನು ಎಷ್ಟು ಸರಿ ಮಾಡಿಟ್ಟು ಹೋಗ್ತೀನ, ಮತ್ತೊಂದು ಎರಡು ತಾಸಲ್ಲಿ ಬಂದು ನೋಡಿದರೆ ಮತ್ತು ಹಾಗೇನೆ ಅಲ್ಲಿ ಇಲ್ಲಿ ತೆಗೆಯೋದು, ತಗೋದು, ಹೋಗೋದು, ಮಾಡೋದು, ಹೀಗೆ ಮಾಡಿ ಇಡ್ತಾರೆ. ನಂತರ ಅವರಿಗೇನೋ ಮನ್ಸು ಬಂತು ಅಂದರೆ ಎಲ್ಲ ಒಂದು ಸಲ ನೀಟಾಗಿ ಜೋಡಿಸಿಟ್ಕೋತಾರೆ. ಇದು ಅಷ್ಟೇ, ನನ್ನ ಮಗಂದೆಲ್ಲ ಬಟ್ಟೆ ಎಲ್ಲ ಒಂದು ಡ್ಯೂಟಿಗೆ ಹೋಗೋದು, ಬಟ್ಟೆ ಎಲ್ಲ ಇದೆ ಅಲ್ವಾ, ಅದೆಲ್ಲ ಚೆನ್ನಾಗಿ ಸರಿಯಾಗಿ ಇಟ್ಕೋಬೇಕು. ಎಲ್ಲೂ ಒಂದು ಮಿಸ್ ಆಗಬಾರ್ದು. ಮತ್ತು ಏನು ಡ್ಯಾಮೇಜು ಅಂದರೆ ಕಲೆ ಗಿಲೆ ಎಲ್ಲ ಬೀಳೋದೆಲ್ಲ ಆಗಬಾರ್ದು. ಸರಿಯಾಗಿ ಇಡಬೇಕಾಗತ್ತೆ, ಸ್ವಲ್ಪನೂ ಮಿಸ್ಟೇಕ್ ಆಗಬಾರ್ದು. ಅದಕ್ಕೆ ಇಲ್ಲೊಂದು ಬ್ಯಾಗ್ ಸೈ ಬ್ಯಾಗಲ್ಲಿ ಹಾಕಿ ಇಟ್ಟಿದ್ದೀನಿ. ಇಲ್ಲೇ ಒಂದು ಸೈಡ್ ಇರುತ್ತೆ ನೋಡಿ. ಶೂನು ಇದು ಎಲ್ಲ ಯೂಸ್ ಮಾಡದೇ ಇರೋದು, ಅವ್ರದ್ದು ಆಫೀಸಲ್ಲಿ ಕೊಟ್ಟೇ ಇರೋದು. ಶೂ ಆದರೂ ಅಷ್ಟೇ. ಇದು ಇನ್ನೂ ಒಂದಿದೆ. ಇದೆಲ್ಲ ನಾವು ಹೊರಗೆಲ್ಲಾದರೂ ಇಡೋಣ ಅಂದರೆ ಎಲ್ಲಾದರೂ ಏನಾದರೂ ಸ್ವಲ್ಪ ಡ್ಯಾಮೇಜ್ ಆದರೆ ಹಾಗೆಲ್ಲ ಆಗಬಾರ್ದು. ಅಲ್ಲಿ ಅವ್ರದ್ದು ಆ ರೀತಿ ಇರುತ್ತೆ, ಸ್ವಲ್ಪ ಮಿಸ್ಟೇಕೆಲ್ಲ ಆಗಬಾರ್ದು. ಇದು ಯೂನಿಫಾರ್ಮ್, ಇದು ಏನೂ ಮಿಸ್ಟೇಕ್ ಆಗಬಾರ್ದು, ಅದಕ್ಕೆ ಇಲ್ಲೇ ಇಟ್ಟಿದ್ದೀವಿ. ಯೂಸ್ ಮಾಡಿಲ್ಲ ಅದು. ಯೂಸ್ ಮಾಡೋದಾದರೆ ಒಂದು ಬಾಕ್ಸಲ್ಲಿ ಹಾಕಿ ಕ್ಲೀನ್ ಮಾಡಿ ಬಾಕ್ಸಲ್ಲಿ ಹಾಕಿ ಹೊರಗಡೆ ಎಲ್ಲೋ ಇಡ್ಬೋದಲ್ವ. ಎಷ್ಟು ಮಾಡಿ ಇಟ್ಟಿದ್ದೀನಿ. ಎಲ್ಲಿ ಬಂದ್ರಂತೂ ಅವ್ರದ್ದು ಏನಿದೆ ಏನೂ ಗೊತ್ತಾಗಲ್ಲ. ಅದು ಹೊಸ ಬಟ್ಟೆ ಯಾವುದು, ಹಳೆ ಬಟ್ಟೆ ಯಾವುದು ಅವರವರಿಗೇ ಗೊತ್ತು ಅದು. ಏನೋ ಒಂದು ಸಲ ಸರಿ ಮಾಡಿ ಇಡ್ತೀನಿ. ಎಲ್ಲವೂ ತರೋದು, ಇಡೋದು, ತೆಗೆಯೋದು, ಅಲ್ಲಲ್ಲೇ ಇರೋದು. ನಾನು ಕೇಳಿದರೆ ನೀನು ತಲೆ ಕೆಡಿಸ್ಕೋಬೇಡ, ನಾವೇ ಸರಿ ಇಟ್ಕೋತೀವಿ ಅಂತಾರೆ ನೋಡಿ. ಇದೆಲ್ಲ ನೋಡಿ ಒಂದು ಸಲ ಒಂದು ಸಲ ನೋಡಿ. ಇದೆಲ್ಲ ಫುಟ್ಬಾಲ್ ಆಟ ಆಡಲಿಕ್ಕೆ ಹೋಗುವಾಗ ಹಾಕ್ಕೊಂಡು ಹೋಗೋದು ಇದೆಲ್ಲ ನೋಡಿ. ಜರ್ಸಿ ಜರ್ಸಿ ಅಂತಾರಲ್ವ ಅದು. ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಕಾಸ್ಟ್ಲಿ ಇದೆ ಇದು. ತಂದ್ಕೊಂಡಿರೋದು ಆಟ ಆಡುವಾಗ ಹೋಗುವಾಗ ಹಾಕ್ಕೊಂಡು ಹೋಗೋದು. ಫುಟ್ಬಾಲ್ ಆಟ, ಫುಟ್ಬಾಲ್ ಆಡ್ಲಿಕ್ಕೆ ಹೋಗ್ತಾನೆ ನನ್ನ ಚಿಕ್ಕ ಮಗಂದು ಇದೆಲ್ಲ. ಇನ್ನೂ ಇತ್ತು ಅಲ್ಲೆಲ್ಲ ತೂಗಿ ನೇತಾಕಿ ಇಡ್ತಾನೆ. ಇಡೀ ರೂಮೆಲ್ಲ ರೂಮಿನೆಲ್ಲ ಇದೇ ಬಟ್ಟೆಯಿಂದ ಕೂಡಿರುತ್ತೆ. ಅಷ್ಟು ತಂದುಕೊಳ್ಳೋದು, ಹಾಕ್ಕೊಳ್ಳೋದು. ಸ್ವಲ್ಪ ಹಳೆಯದಾಯಿತು ಅಂದ್ಕೂಡಲೇ ಯಾರಿಗಾದರೂ ಕೊಡೋದು, ಈ ಥರ. ಹಾಗೆ ಒಂದು ರೌಂಡು ಕ್ಲೀನ್ ಮಾಡಿಕೊಂಡೆ. ಹಾಗೆ ನಮ್ಮದು ಮನೆ ಹೊರಗಡೆ ಎಲ್ಲ ತೋರಿಸ್ತೀನಿ, ಓಕೆನಾ? ಒಂದು ಸಣ್ಣ ವ್ಲಾಗೇ ಮಾಡಿದ್ದೀನಿ. ಹಾಗೆ ಒಂದು ಪಾ ನಮ್ಮ ಪಾಪು ನೋಡಿ ಎಷ್ಟು ಮಾಡ್ತಾನೆ, ನೀವೇ ನೋಡಿ, ಓಕೆನಾ? ಎರಡು ಅಣ್ಣ ತಮ್ಮ ಬಂದಿದ್ದಾರೆ ನಮ್ಮ ಮನೆಗೆ, ನಾವೇ ಕರ್ಕೊಂಡು ಬಂದಿರೋದು. ಅವನು ನಮ್ಮ ಸಣ್ಣ ಪಾಪು ಇದ್ದಾನಲ್ವ, ಹೆಂಗೆ ಅಣ್ಣನಿಗೆ ಅವನ ಅಣ್ಣನಿಗೆ ಹೆಂಗೆ ಹೆದರಿಸ್ತಾನಂತ ನೋಡಿ. ನಾನು ಮಾತಾಡಲ್ಲ ಆ ಟೈಮಲ್ಲಿ. ಇವನು ದೊಡ್ಡವನು, ಇವನು ಚಿಕ್ಕವನು, ಇಬ್ಬರು ಸೇರಿಕೊಂಡ್ರೆ ಮನೆಯೆಲ್ಲ ಗಲಾಟೆ, ತುಂಬ ಖುಷಿಯಾಗತ್ತೆ. ಸುಮ್ಮನೆ ಇದ್ದಾನೆ. ನನ್ನ ನನ್ನ ಮಕ್ಕಳು ಆಟ ಆಡಿಸ್ತಾ ಇದ್ದಾರೆ. ಇದು ರಾತ್ರಿ ಟೈಮಲ್ಲಿ, ರಾತ್ರಿ ಕರ್ಕೊಬಂದ್ಕೊಂಡಿದ್ದೀವಿ. ಚ ಸಣ್ಣವನು ತುಂಬ ಜೋರಿದ್ದಾನೆ, ಈ ದೊಡ್ಡವನು ಅಷ್ಟೇ ಜೋರಿದ್ದಾನೆ. ದೊಡ್ಡವನು ತಮ್ಮನಿಗೆ ಹೊಡಿಲಿಕ್ಕೆ ಹೋಗ್ತಾನೆ, ತಮ್ಮ ಹೆಂಗೆ ಹೆದರಿಸ್ತಾನೆ ಗೊತ್ತಾ? ನೀವೇ ನೋಡಿ, ನಾನು ಮಾತಾಡಲ್ಲ, ಓಕೆನಾ? ಇವನು ಚಾಕ್ಲೇಟ್ ಏನೋ ತಿನ್ಕೊಂಡಿದ್ದಾನ ದೊಡ್ಡವನು. ಕೈಯೆಲ್ಲ ಸ್ವಲ್ಪನೂ ಅಂಟಾಗಬಾರ್ದು, ಕೈ ತೊಳಿಸು ಅಂತಾನೇ ಇರ್ತಾನೆ, ಕೈ ತೊಳಿಸ್ಕೊಡು ಅಂತ ಇದ್ದಾನೆ. ಇದೆ ಚಾಕ್ಲೇಟ್ ತಿಂತಾ ಇದ್ದಾನೆ. <laughs> ಚಿಕ್ಕವನು ಹಾಗೆ ಅಳ್ತಿದ್ದಾನೆ, ಅಣ್ಣ ಹೆದರಿಸ್ತಾನ. ಒಂದೊಂದು ಸಲ ಅಣ್ಣ ಬಂದು ಬಂದು ಅವನಿಗೆ ನೋವು ಮಾಡ್ತಾನೆ. ನೋಡಿ ನೋಡಿ ಈಗ ನೋಡಿ.
ಹಾಂ ಹಾಂ.
ನೋಡಿದ್ರಿ ಅಲ್ವಾ ಹೆಂಗೆ ಹೆದರಿಸ್ದ ಅವನ ಅಣ್ಣನಿಗೆ. ಮತ್ತೆಲ್ಲೂ ನಾನು ಇದು ಮ್ಯೂಟ್ ಮಾಡಿದ್ದೀನಿ, ಎಲ್ಲೂ ಕೂಗ್ತಾನೆ, ಹೆಂಗೆ ನಗೋದು. ಅವನಿಗಷ್ಟು ಖುಷಿಯಾಗಿದೆ. ನನ್ನ ತಮ್ಮ ಅಲ್ಲ ನನ್ನ ಮಗ ಇಬ್ಬರೂ ಇದ್ದಾರೆ, ಆಟ ಆಡಿಸ್ತಾ ಇದ್ದಾರೆ. ಅವ್ನು ನಮ್ಮ ಮನೆಗೆ ಬಂದರೆ ಅವನ ಅಣ್ಣ ಇದ್ದರೆ ಈ ಥರ ಖುಷಿಯಿಂದ ಇರ್ತಾನೆ, ಇಲ್ಲಾಂದರೆ ಇಷ್ಟು ಫ್ರೀ ಫ್ರೀಯಾಗಿರಲ್ಲ ಅವನು, ಸ್ವಲ್ಪ ಅತ್ತಂಗೆ ಮಾಡ್ತಾನೆ ಅಷ್ಟು. ಅವನ ಅಣ್ಣ ಇದ್ದಾನ, ಅದಕ್ಕೆ ಇನ್ನೂ ಖುಷಿಯಿಂದ ಇದ್ದಾನೆ. ಅಲ್ಲೇ ಅಣ್ಣನಿಗೂ ಹೆದರಿಸ್ತಾನೆ, ಆಟ ಆಡ್ತಾ ಇದ್ದಾನೆ. ಒನ್ ಅವರ್ ಇದ್ದ ಗೊತ್ತಾ, ಸಂಜೆ ಬಂದು ಕರ್ಕೊಬಂದಿದ್ರು ನಾವೇ. ನಮ್ಮ ಮನೇಲೇ ಆಟ ಆಡ್ತಾ ಇದ್ದಾನೆ. ಆಯಿತು ನೋಡಿ, ಸ್ಟಿಚಿಂಗೆಲ್ಲ ಇದೆ, ಹಬ್ಬ ಬಂತು ಅಂತ ನಾನು ಸ್ಟಿಚಿಂಗಿಗೆ ಬಂದಿಲ್ಲ, ಹಾಗೆ ಹಾಗೇ ಇದೆ. ಇಲ್ಲೆಲ್ಲ ಸ್ವಲ್ಪ ಸರಿ ಮಾಡ್ಕೋಬೇಕು, ತುಂಬ ಬಟ್ಟೆ ಕೊಡೋದಿದೆ. ನನ್ನ ಮಗ ಬಂದಿದ್ದ ಅಂತ ನಾನು ಬಟ್ಟೆ ಸ್ಟಿಚಿಂಗ್ ಮಾಡಲಿಕ್ಕೆ ಬಂದಿಲ್ಲ. ಒಂದು ಬಟ್ಟೆ ಅಂದರೆ ಹಬ್ಬದ ನಂತರ ಬಟ್ಟೆ ಎಲ್ಲ ಸ್ಟಿಚ್ ಮಾಡಿ ಕೊಟ್ಟು ಬಿಡಬೇಕು. ಸ್ವಲ್ಪ ಕೊಟ್ಟಿದ್ದೀನಿ. ಸ್ಟಿಚ್ಚು ಮಾಡೋದು ಅಲ್ಲೂ ಟೈಮ್ ಬೇಕಲ್ವಾ, ಲೈವ್ ಅಂತೂ ಜಾಸ್ತಿ ಮಾಡಲ್ಲ. ಬನ್ನಿ, ನಮ್ಮದು ಮಗಂದು ಸೈಕಲ್ ತೋರಿಸ್ತೀನಿ. ಇದು ನೋಡಿ, ಒಂದೂವರೆ ವರ್ಷ ಆಯಿತು. ಎಷ್ಟು ಚೆನ್ನಾಗಿರೋ ಸೈಕಲು ಬ್ರೇಕಿಲ್ಲ ಈಗ, ಎರಡು ಬ್ರೇಕು ಹಾಳು ಮಾಡ್ಕೊಂಡಿದ್ದಾನೆ. ಏನು ಮಾಡ್ತಾನೆ ಗೊತ್ತಾ, ಹಿಂದ್ಗಡೆ ಅವನಿಗೆ ಯಾವಾಗ ಹೈಸ್ಕೂಲ್ಗೆ ಹೋಗುವಾಗ ಕೊಡಿಸಿದ್ದು, ಓಕೆನಾ, ಹೈಸ್ಕೂಲ್ಗೆ ಹೋಗುವಾಗ ಕೊಡಿಸಿದ್ರು. ಅದು ಏನು ಮಾಡಿದ್ದಾನೆ, ಹಿಂದ್ಗಡೆ ಇಲ್ಲಿ ಕಾಲಿಟ್ಟು ಆಚೆಗೆ ಈಚೆಗೆ ಕಾಲಿಟ್ಕೊಳ್ಳೋದು ಒಂದು ಮಕ್ಕಳು, ಈ ಸೈಕಲ್ ಹೊಡೆಯುವವ್ರದ್ದು ಬೆನ್ನು ಹಿಡ್ಕೊಳ್ಳೋದು, ನಿಂತ್ಕೊಳ್ಳೋದು, ಆ ಥರ ಮಾಡಿಕೊಂಡು ಯಾರ್ಯಾರಿಗೋ ಕರ್ಕೊಂಡು ಬರೋದೆಲ್ಲ ಮಾಡ್ತಿದ್ದ. ನಮಗೆ ಗೊತ್ತಾಗಲಿಲ್ಲ, ಎಲ್ಲ ಹಾಳು ಮಾಡಿಟ್ಟಿದ್ದಾನೆ ಗೊತ್ತಾ. ಇದು ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟು ತಂದಿರೋದು, ಹದಿನೆಂಟು ಇಪ್ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅನಿಸುತ್ತೆ ಅಷ್ಟು. ಇದೊಂದು ಸೌಂಡ್ ಒಂದು ಆಗತ್ತೆ. ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ತಂದಿರೋ ಸೈಕಲು ಒಂದು ವರ್ಷದಲ್ಲೇ ವರ್ಷದಲ್ಲೇ ಹೆಂಗೆ ಜಖಮ್ ಮಾಡಿಟ್ಟಿದ್ದಾನೆ. ಇಲ್ಲೆಲ್ಲ ಕುಳಿಸ್ಕೊಂಡು, ಯಾರ್ಯಾರಿಗೋ ಕುಳಿಸ್ಕೊಂಡು ಕರ್ಕೊಂಡೋಗೋದು, ಕರ್ಕೊಂಡು ಬರೋದು, ಈ ಥರ ಮಾಡ್ತಿದ್ದ. ಬ್ರೇಕೆಲ್ಲ ಹಾಳು ಮಾಡಿಟ್ಟಿದ್ದಾನೆ. ನಾವು ಸುಮ್ಮನೆ ಇದ್ವಿ. ಈಗ ಒಬ್ರಿಗೆ ಹೇಳಿದ್ವಿ, ತಗೊಂಡೋಗಿ ನೀವು, ನಮ್ಗೆ ಒಂದು ರೂಪಾಯಿ ಕೊಡೋದು ಬೇಡ ಅಂತ ಹೇಳಿದರು. ಅವನಿಗೆ ನಾವೇ ಬಿಡೋದು, ಕರ್ಕೊಬರೋದು ಮಾಡ್ತಾಯಿದ್ವಿ. ಹಾಗೆ ನನ್ನ ಗಿಡ ನೋಡಿ, ಸುಮಾರು ಗಿಡ ಮಳೆ ತುಂಬ ಬಿತ್ತಲ್ವ, ನಾನು ಈ ಕಡೆ ಬಂದೇ ಇಲ್ಲ, ಎಲ್ಲ ಗಿಡ ಬೆಳ್ಕೊಬಿಟ್ಟಿದೆ. ಈಗ ದೀಪಾವಳಿ ಹಬ್ಬದ ನಂತರ ಸ್ವಲ್ಪ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿ ಸ್ವಲ್ಪ ಗಿಡ ಮಾಡ್ಕೋಬೇಕು, ಯಾಕಂದರೆ ನಮಗೆ ದೇವರಿಗೆ ಹೂವು ಬೇಕಾಗತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಗಿಡ ಮಾಡ್ಕೋತೀನಿ. ನಮ್ದು ಹಿಂದ್ಗಡೆ ಕಂಪೌಂಡು ಆಗೋದಿದೆ, ಅದೊಂದು ಆಗಲಿ ಅಂತ ಇದ್ದೀನಿ ನಾನು. ಆದ ನಂತರನೇ ಒಂದು ಗಿಡ ಪಾಟಲ್ಲೆಲ್ಲ ಗಿಡ ಹಾಕ್ಕೊಂಡು ಮಾಡ್ಕೋಬೇಕು. ಆದರೂ ಇದೆ ಇಲ್ಲಿ, ಇಲ್ಲೆಲ್ಲ ರಾಡಿ ಇದೆ ಅಲ್ವಾ. ಇಲ್ಲಿ ನೋಡಿ ಒಂದು ಸೌತೆಕಾಯಿ ಬಿಟ್ಟಿದೆ. ಇದು ಸೌತೆಕಾಯಿದ್ದು ಬೀಜ ನಾನು ಹೋದ ವರ್ಷ ಹಾಕಿರೋದು, ಒಂದು ಹೀಗೆ ಸುಮ್ಮನೆ ಹೊತ್ತಾಕಿಟ್ಟಿರೋದು. ಇದು ದೊಡ್ಡ ಸೌತೆಕಾಯಿ ಆಗೋದು ಗೊತ್ತಾ, ದೊಡ್ಡ ಸೌತೆಕಾಯಿ. ನಾನೇನು ಮಾಡಿದೆ ಗೊತ್ತಾ, ಅದೇನೋ ಬೇಡದೇ ಇರೋ ಗಿಡ ಕಿತ್ತಾಕಬೇಕು ಅಂತ ಇದೆ, ಆದರೆ ನನಗೆ ಎಲೆ ನೋಡಿ ಸ್ವಲ್ಪ ಚೇಂಜ್ ಅನ್ನಿಸ್ತು ನನಗೆ. ಚೆನ್ನಾಗಿ ಬೆಳೆದಿತ್ತು ಗಿಡ, ಇರಲಿ ನೋಡೋಣ, ಏನೋ ಒಂದು ಕಾಯಿ ಬಂದಾಗ ನೋಡೋಣ ಅಂತ ಇಟ್ಟೆ. ನಂತರ ಅದು ಸೌತೆಕಾಯಿ ಅಂತ ಗೊತ್ತಾಯಿತು, ದೊಡ್ಡದಾ. ಈಗ ನಾನು ಈಗ ವಯಸ್ಸು ಕೊಡ್ತಾ ಇರೋ ಟೈಮಲ್ಲಿ ದೊಡ್ಡದಾಗಿಬಿಟ್ಟಿದೆ. ದೀಪಾವಳಿ ಟೈಮಲ್ಲಿ, ದೀಪಾವಳಿ ನಂತರ ಇನ್ನೂ ದೊಡ್ಡಾಗತ್ತೆ, ಆವಾಗ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದೆಲ್ಲ ಇದೆ, ಇದ್ರದ್ದು ಒಂದು ಸಸಿಗೆ ಇಷ್ಟುದ್ದಾಗಿದೆ ನೋಡಿ. ಅದಕ್ಕೆ ಏನೂ ಹಾಕಿಲ್ಲ, ಗೊಬ್ಬರ ಏನೂ ಹಾಕಿಲ್ಲ, ಹಾಗೇ ಬೆಳೆದಿರೋದು ಅದು ನೆಲದಲ್ಲಿ. ಎಲ್ಲೋ ಒಂದು ಬೀಜ ಏನೋ ನಾನು ತುಂಬ ಬೀಜ ಹಾಕಿರೋದು ನೆನಪಿದೆ, ಒಂದು ಬೀಜಕ್ಕೆ ಸಸಿ ಆಗಿರೋದು. ಆ ಕಡೆ ಎಲ್ಲ ಹೋಗಿದೆ. ಇದೆಲ್ಲ ಹೂವಿನ ಗಿಡ ಎಲ್ಲ ಇದೆಯಾ, ನಮಗೆ ದೇವ್ರಿಗೆ ಹೂ ಬೇಕು ಅಂತ ಇಟ್ಕೊಂಡಿದ್ದೀನಿ. ಇದೆಲ್ಲ ತೆಗಿಬೇಕು ದೀಪಾವಳಿ ನಂತರ ಎಲ್ಲ ತೆಗೆದು. ಸುಮಾರು ಹೂವಿನ ಗಿಡ ಇದೆ ಇಲ್ಲಿ, ದಾಸವಾಳ ಗಿಡ ಇರ್ಬೋದು, ಎಲ್ಲ ನೆಟ್ಟಿರೋದೇ ಇದೆ. ಅದೆಲ್ಲ ಕ್ಲೀನ್ ಮಾಡಿದಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಹಾಗೆ ಹಿಂದೆ ಕಂಪೌಂಡ್ ಹಾಕೋಣ ಅಂತ ಇದ್ವಿ, ಈ ಸಲ ಹಾಕಬೇಕು. ಹಾಕಿದ ನಂತರ ಇಲ್ಲೆಲ್ಲ ಹೊಸ ಮಣ್ಣು ಹಾಕಿ ಇನ್ನೂ ಸ್ವಲ್ಪ ಗಿಡ ನೆಡಲಿಕ್ಕೆ ತರಕಾರಿ ಎಲ್ಲ ನೆಡ್ಬೋದಲ್ವ, ಒಂದು ಟೈಮ್ ಪಾಸು ಆಗತ್ತೆ. ಈಗೇನು ಬೀಜ ಹಾಕಿ ನೆಡ್ತಾ ಇರೋದು ಮಾಡ್ಬೋದು. ಈ ವಿಡಿಯೋ ಎಲ್ಲ ಮಾಡ್ತೀನಿ ಅಲ್ವ ನಾನು, ವಿಡಿಯೋ ಮಾಡಲಿಕ್ಕೆಲ್ಲ ಸ್ವಲ್ಪ ಟೈಮ್ ಹೋಗ್ಬಿಡುತ್ತೆ. ಇದು ನೋಡಿ ಎಲೆ ಬಳ್ಳಿ, ಇದು ನಾನು ಈ ಕಡೆ ಮನೆಯ ಬಲಗಡೆ ಒಂದು ಸೈಡು ಜಾಗ ಮಾಡ್ಕೊಂಡಿದ್ದೀನಿ. ಅಲ್ಲೆಲ್ಲ ಕಲ್ಲು ತೆಗೆದುಬಿಟ್ಟೆ ನಾನು, ಕಲ್ಲು ಹಾಕಿದ್ದೀವ ಅಲ್ಲಿ ಓಡಾಡಲಿಕ್ಕೆ ಅಂತ. ಇದು ಕಂಪೌಂಡ ಸೈಡ ಒಂದು ಲೈನ್ ಕಲ್ಲು ತೆಗೆದು ಇದು ಮಳೆಗಾಲದಲ್ಲಿ ಹಾಕಿರೋದು. ಬೇವಿನ ಎಲೆ ಗಿಡ, ಮಲ್ಲಿಗೆ ಗಿಡ ಮತ್ತು ಡೈಲಿ ಹೂವಾಗುವಂಥ ಗಿಡ ಹಾಕಿದ್ದೀನಿ. ತುಳಸಿ ಗಿಡನೂ ಆಗಿದೆ ನೋಡಿ. ಹಾಗೆ ನಾನಿಲ್ಲಿ ಮ ಈ ಕಡೆ ಒಂದು ತುಳಸಿ ಗಿಡ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಆಗಿದೆ ಗೊತ್ತಾ, ಅದು ಹೇಳ್ತೀನಿ. ಇದೆಲ್ಲ ನೋಡಿ, ಇದು ಮಳೆಗಾಲದಲ್ಲಿ ಹಾಕಿರೋದು, ಚೆನ್ನಾಗಿ ಆಗಿದೆ. ಇದೆಲ್ಲ ಕ್ಲೀನ್ ಮಾಡಿ ಸರಿ ಮಾಡ್ಕೋಬೇಕು. ಕಾಯಂ ಹೂವಾಗುವಂಥ ಗಿಡ ಹಾಕಿದ್ದೀನಿ. ನನ್ನ ಮನೆ ಅದು ಹಿಂದ್ಗಡೆ ಒಂದು ತುಳಸಿ ಗಿಡ ಸಾಯೋ ಸ್ಟೇಜಲ್ಲಿ ಇತ್ತು ಗೊತ್ತಾ, ಏಪ್ರಿಲ್ ಮೇದಲ್ಲಿ. ಅದು ಹೇಗೆ ಬದುಕಿದೆ ಗೊತ್ತಾ, ಅಷ್ಟು ಚೆನ್ನಾಗಿ ಆಗಿದೆ. ನಾನು ಅದರದ್ದೊಂದು ಅದು ಹೇಗೆ ಬದುಕ್ತು ಅಂತ ವಿಡಿಯೋ ಮಾಡಿ ಹಾಕ್ತೀನಿ, ಎಷ್ಟು ಚೆನ್ನಾಗಿ ಆಗಿದೆ. ಇದು ನಾನು ನೆಟ್ಟಿರೋದು. ಇನ್ನೊಂದು ಸಾಯುವಂಥ ಗಿಡ ಆಗಿತ್ತು ಗೊತ್ತಾ. ಇವತ್ತೇನು ವ್ಲಾಗೆ ಇಷ್ಟೇ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.